ಎನ್ನ ಕ್ಲಾಸ್ ಒಂಜಿ 10 15 ಜೋಕುಲು ಇತ್ತೆರ್ ಒಂಜಿನೇ ಕ್ಲಾಸ್. ಒಂಜಿ ಕ್ಲಾಸ್ ಪಾಪ ಮಾತಾಡಲ್ಲ ಮುಟ್ಟಲು ಇಜ್ಜ. ಅತ್ತೆ ಯಾನ್ ಪಂಡ ನಿಕುಲು ನಂಬಯ್ಯ. ಯಾನ್ ಮುಲ್ತು ಪೋನ ಮುಟ್ಟು ಪಾಡೊಂದು ಪೋಪಿನಿ, ಮುಟ್ಟು ಪಾಡೊಂದು ಪೋದು ಓಲು ಅಲ್ಪ ದೀಪಿನಿ ಯಾನ್ ಪಂಡ ಎಂಕ್ ಎಡ್ಡೆ ಒಂದಿತ್ತು ಜೋರು. ಅಂಚ ಯಾನ್ ಶಾಲೆ ನಡ್ತೊಂದು ಪೋದು ನಡ್ತೊಂದು ಬರೊಂದಿತ್ತೆ, ಇದು ಬಂಗುಡು ಬರೊಂದಿತ್ತೆ. ಇತ್ತೆ ಮಾತ ಕಾಲ ಚೇಂಜ್ ಆತಂದು. ನಿಕುಲು ಪೂರ ಬೈದಾರು ಮಾತ ಎಡ್ಡೆ ಕಲ್ಪೊಡು ಜೋಕುಲು. ದಾಯೆ ನಿಕ್ಲೆ ವೆಲ್ ಸ್ವಾಗತ ಅಂದ್ ಪಣ್ಣಾಗ ನಿಕ್ಲು ಬೈದಿನ ಹಿಡ್ದಾದ್ರೆ ಎಂಕುಲು ಒಂಜಿ ಎಂಜಿನೆ ಒಂಜಿ ಹೆಲ್ಪ್, ಒಂಜಿ ಸ್ಕಾಲರ್ಶಿಪ್ ಪಂಡದು ಕೊರ್ರೆ ಆಪುಂಡು. ನಿಕ್ಲು ಮಾತ ದೆತೊಂಡ್ರೆ ಬೈದಿನ ಇತ್ತೆ ಒಂಜಿ ಒಣಸ್ ಪಾಡುವ ಅಂದ್ ಪನ್ನಾಗ ಮಾ ಈ ಮಾಸ ದೇವಸ್ಥಾನ ಪೂರ ಬಾರಿ ಜನ ಒಣಸುಗು ಸೇರುವೆರು. ಇತ್ತೆ ರಂಗೆ ಒಣಸ್ ಪಾಡ ಮಸ್ತ್ ಜನ ಸೇರ್ಸಾರೆ. ಆಣ್ ಎಂಚಿನ ಆಂಡಲ ನಿಕುಲು ಬಾರಿ ಪ್ರೀತಿ ಬೈದಾರು, ಎಂಕಲ ಸ್ಕಾಲರ್ಶಿಪ್ ಮಾತ ಗೆತೊಂಡ್ರೆ ಬೈದಾರು. ಒಂದು ಏತ್ ನಿಕ್ಲೆ ಪ್ರಯೋಜನ ಬೋಟುಂಡು ಒಂದು ಎಂಕ್ಲೆ ಗೊತ್ತು. ದಯಪಂಡ ಎಂಕುಲು ಒಂಜಿ ಕಿಂಚಿತ್ ಮೊತ್ತ ಕೊರ್ಪಿನಿ ಉಮಾನಾಥ್. ಈ ಮೊತ್ತ ನಿಕ್ಲೆ ಏತ್ ಯೂಸ್ ಆಪುಂಡು, ಎಂಚಿನ ಆಪುಂಡು ಅಂದ್ ಎಂಕ್ ಗೊತ್ತುಜ್ಜಿ. ಉಂದೆನ ಜಾಗೃತಿ ನಿಕುಲು ಮಾತೆರ್ಲ ಅಪ್ಪೆ ಅಮ್ಮನಕುಲು ಮಾತ ಬಾರಿ ಬಂಗೋಡು ಬತ್ತದು ಮಾತ ನಿಕ್ಲೆನ್ ಓದವನು. ನಿಕುಲು ಇಲ್ಲಾಡು ಗುರು ಹಿರಿಯರು ನಿಕುಲು ಅಪ್ಪೆ ಅಮ್ಮನ ಪೂರ ಪೊರ್ಲುಡು ತೂವನೋಡು.
Bhuvan J Shetty, Halengadi. Bhoomika J, Karnad. Shrita Kakwa, Shrita. Yugant Shetty, Kotegiri. Yugant Shetty. ಯಾವಿದು?
ಶ್ರೀಶಾ, ಶ್ರೀಶಾ ಒಳ್ಳೆಯದು.
ರಕ್ಷಿತಾ ಆರ್ ಶೆಟ್ಟಿ, ಮನಂಪಾಡಿ. ಕವನ, ಕಾರ್ನಾಡ್. ಕವನ. ಪ್ರತೀಕ್ಷಾ, ಬಪ್ಪನಾಡು. ಪ್ರತೀಕ್ಷಾ, ಬಪ್ಪನಾಡು. ವೈಷ್ಣವಿ ಜಿ ಶೆಟ್ಟಿ, ಏಲಿಂಜೆ. ತೃಪ್ತಿ ಮುನ್ಕೂರ್, ತೃಪ್ತಿ. ತರುಣ್ ಕುಮಾರ್, ಧರ್ಮಸ್ಥಾನ. ಪ್ರತೀಕ್ಷಾ, ಕಿಲ್ಪಾಡಿ.
ತರುಣ್ ಕುಮಾರ್ ಅಲ್ಲೇ ಕೊಡಿ, ಅಲ್ಲೇ ಕೊಡಿ.
ವಿತಿಕಾ. ಸಿಂಚನ, ಚಿತ್ರಾಪುರ್. ಜನಾರ್ದನ್ ಕಾಮತ್, ಕೆಂಚಿನಕೆರೆ. Shravya, Shimantur, daughter of Jagdish. Naman P Salian. Naman P Salian, Badagitlu. Gagan P Salian, Bappanadu. Akshata, Shimantur. Shravya D Anchan, Kakwa. Shravya.
Sanvi Mangalore Dambel. Sanvi. Purvi Bappanadu. Purvi. Nikhita P Suvarna Manampadi. Karunya Adhikaribettu. Karunya. Vinisha Kukyan Karnad. Suraj Kotian K S Rao Nagar. Disha Sacharipet. Shraddha S Kakera Manampadi.
ನೇವಿಯ selection ಹೋಗಿದ್ದಾರೆ ಬಹುಶಃ ಇಬ್ಬರಲ್ಲಿ ಒಬ್ಬರು. ಇಂಥ ಒಂದು ಉನ್ನತ ಸಾಧನೆಯನ್ನ ಮಾಡಿದಂಥ ಮಕ್ಕಳು, ಅವರಿಗೆ ಪ್ರೋತ್ಸಾಹದಾಯಕವಾಗಿ. ಚಾರ್ವಿ ಮತ್ತೆ ಪೂರ್ವಿ ರಾಷ್ಟ್ರ ಮಟ್ಟದಲ್ಲಿ.
Rajesh P Acharya Chitrapur. Disha R Shetty Chitrapur. Diya daughter of Kishore. Suraksha S Salian daughter of Sadanand Salian.
ಅಂತಹ ಒಂದು ಅಶಕ್ತರಿಗೆ, ರೋಗಿಗಳಿಗೆ, ಸಮಸ್ಯೆಯಲ್ಲಿರುವವರಿಗೆ ನಿನ್ನೆ ತುಂಬ ಜನರಿಗೆ ಸಹಾಯವನ್ನು ಮಾಡಿದ್ದಾರೆ. ಇವತ್ತು ವಿದ್ಯಾರ್ಥಿಗಳಿಗೆ, ಕಲಿಯುವಂಥ ವಿದ್ಯಾರ್ಥಿಗಳಿಗೆ, ಬೆಳೆಯುವಂಥ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ಕೊಡುವಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇರುವಂಥ ಪೂಂಜಾರವರು ಕಳೆದ ಹಲವಾರು ವರ್ಷಗಳಿಂದ ಮಾಡಿಕೊಂಡು ಬರುವಂತಹ 2 ಸಲ ವರ್ಷಕ್ಕೆ ರೋಗಿಗಳಿಗೆ, ಕಷ್ಟದಲ್ಲಿರುವವರಿಗೆ ಅವರ ಕಣ್ಣೀರು ಒರೆಸುವ ಕೆಲಸ, ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ನಿಮಗೆ ಪ್ರೋತ್ಸಾಹವನ್ನು ಕೊಡುವಂಥದ್ದು, ಕಲಿಕೆಗೆ ಪ್ರೋತ್ಸಾಹ. ನಮ್ಮ ಸಂಸದರು ಹೇಳಿದಾಗೆ ಅವರು ಕೊಟ್ಟ ದುಡ್ಡು ನಿಮಗೆಲ್ಲರಿಗೆ ಈಗಿನ ಕಾಲದಲ್ಲಿ ದೊಡ್ಡ ಸಂಗತಿ ಅಲ್ಲ. ಆದರೆ ಒಂದು 100ರಲ್ಲಿ 25 ಮಂದಿಗೆ ಇವತ್ತು ಸಹ ಅದೊಂದು ಖಂಡಿತವಾಗಿಯೂ ಕಲ್ಪವೃಕ್ಷವೇ ಅವರು ಕೊಡುವಂಥ ದುಡ್ಡು. ಅಂಥ ಕುಟುಂಬದವರು ಸಹ ಬಹುಶಃ ಇದರಲ್ಲಿ ಇರ್ಬೋದು. ಹಾಗಾಗಿ ಇವತ್ತು ಚಿಕ್ಕಪ್ಪನ ಹೆಸರಿನಲ್ಲಿ ಕೊಡಮಾಡುವಂಥ ಈ ಒಂದು ಕೆಲಸ ನಿಜವಾಗಿಯೂ ಶ್ಲಾಘನೀಯವಾದಂಥ ಕೆಲಸ. ನಾವು ದುಡಿದದರಲ್ಲಿ ಸಮಾಜಕ್ಕೆ ಅಲ್ಪವನ್ನು ಕೊಡು, ಅಲ್ಪ ಆದರೂ ಸಮಾಜಕ್ಕೆ ಕೊಡಬೇಕೆಂಬ ದೃಷ್ಟಿಯಿಂದ ಅವರ ಹಿರಿಯರು ಹಾಕಿಕೊಂಡು ಬಂದಂಥ ಮಾರ್ಗದಲ್ಲಿ ಅವರ ಪುತ್ರ ಅರವಿಂದ್ ಪೂಂಜ ಮತ್ತು ಅವರ ಪುತ್ರ ಆದಿತ್ಯ ಪೂಂಜ ಮತ್ತು ಅವರ ಕುಟುಂಬದವರು ಇದಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಇವತ್ತು ನಿಜವಾಗಿಯೂ 100ರಲ್ಲಿ 75 ಜನರಿಗೆ ಸಾಮರ್ಥ್ಯ ಇದೆ, ಕಲಿಯುವಂಥ ಸಾಮರ್ಥ್ಯ ಇದೆ. ಅವರು ಹೇಳಿದಾಗೆ ಒಂದು 25 ಮಂದಿ ಸ್ವಲ್ಪ ಕಷ್ಟದಲ್ಲಿರುವವರಿಗೆ ಇದು ಬಹಳ ದೊಡ್ಡ ಪ್ರಯೋಜನ ಆಗ್ತದೆ.
ಅಬೋದಾಗ್ಲೇ ಕೊರ್ಪಿನ, 80 ಅಬೋದಾಗ್ಲೇ ಕೊರ್ಪಿನ. ಅಂಡ್ ಎಂಗಲ ಎಂ.ಆರ್. ಪೂಂಜಾ ಚಾರಿಟೇಬಲ್ ಟ್ರಸ್ಟ್ ನಿಗ್ಲೆ ಸ್ಕಾಲರ್ಶಿಪ್ ದಾಯ ಕೊರ್ಪಿನ, ನಿಕ್ಲು ಓದರೆ ಹುಷಾರುಲ್ಲಾರಂದತ್. We want you all to study well, work hard and develop the society. ನಮ್ಮ MP ಪನ್ಲೆಕ್ಕನ್, you guys are the future of this country. So the future of this country is in your hands. ನಿಕುಲು ಒಂದೇನು ಡೆವಲಪ್ ಮಲ್ಪೊಡು. ನಿಕುಲು ಹಾರ್ಡ್ ವರ್ಕ್ ಮಲ್ತನೆ ನಮ್ಮ ಈ ಕಂಟ್ರಿ ದುಂಬು ಪೋಪಿನಿ. ಅಂಚನೆ MP ಲ ಪಂಡೇರ್, ನಮ್ಮ MLA ಲ ಪಂಡೇರ್, ಕಮಿಟ್ಮೆಂಟ್ ಬೋರ್ಡ್.
ವಿದ್ಯಾರ್ಥಿನಗಳು ಕೆಲವೊಂದು ಸರಿ ಕೆಲವು ಕಾರ್ಯಕ್ರಮಕ್ಕೆ ಬರ್ರೆ ಯೋಗ ಒಪ್ಪೋಡು ಬರ್ತಾರೆ. ಕೋಡದ ಕಾರ್ಯಕ್ರಮಕ್ಕೆ ಏನು ಬರಡಿತ್ತು, ಕೋಡದ ಕಾರ್ಯಕ್ರಮಕ್ಕೆ ಬೈದಂಡ ಜೋಗ್ಲನ್ ತುಯರ ತಿಕ್ಕದು. ಕೋಡದ ಕಾರ್ಯಕ್ರಮಕ್ಕೆ ಬೈದಂಡ ಆರೋಗ್ಯಕ್ಕೆ ಸಂಬಂಧಪಟ್ಟಿನ ಒಂದು ಜಾತ ಬಂಗನ್ ತುಪ್ಪನ ಅವಕಾಶ ಇರ್ತದೆ. ಅಂಡ್ ಇನ್ನಿತ ಕಾರ್ಯಕ್ರಮಕ್ಕೆ ಭಗವಂತೆ ಎಂಕ್ ಯೋಗ ಕೋಡೆದ ಕಾರ್ಯಕ್ರಮಕ್ಕೆ ಬರ್ರೆ ತಪ್ಪದು, ಇನ್ನಿತ ಕಾರ್ಯಕ್ರಮಕ್ಕೆ ದಾಯ ಬರ್ರೆ ಅವಕಾಶ ಕೊಡ್ತಿರೋದು ಪಂಡ ಈ ದೇಶದ ಭವಿಷ್ಯ ತೂಪುನಂಚಿನ ಒಂದು ಅವಕಾಶ ಎಂಕ್ ತಿಕ್ಕದು. ನಾನು ಹೂವೇ ಉತ್ಪ್ರೇಕ್ಷೆಗೆ ನಾನು ಪನೊಂದಿಜ್ಜಿ. ನಾನು ಪೂಜರೆ ಎತೆ ಕಷ್ಟ ಅಂಡಲ್ಲ, ಜೋಕುಲ್ನ ಮಧ್ಯದ ಕಾರ್ಯಕ್ರಮ, ಜೋಕುಲ್ನ ಕಾರ್ಯಕ್ರಮ ಅಂದ ಅಂಡ ಐಕ್ ಸಮಯ ಹೊಂದಿಸದ್ಲ ಪೋಪೆ. ಅವಳ ವಿಶೇಷವಾದ 8ನೇ 10ನೇ ಕ್ಲಾಸ್ದ ಜೋಕುಲ್ನ ಕಾರ್ಯಕ್ರಮ ಅಂತ ಪಂಡ ಎಂಕ್ ವೈಯಕ್ತಿಕವಾದ ಭಾರಿ ಆಸಕ್ತಿದ ಕಾರ್ಯಕ್ರಮ. ಮಸ್ತ್ ಸರಿ ಪನ್ಪೆರ್, ಕೆಲವು ಕಾರ್ಯಕ್ರಮಕ್ಕೆ ಪೋನಾಗ ನಮಗೆ ತಕ್ಲಿಕ್ಕೆ ಪ್ರೇರಣೆ ಕೊರಪ ಅಂತ ಗೊತ್ತಿಚ್ಚು, ಅಕ್ಲಿಡ್ದು ಪ್ರೇರಣೆ ಪಡೆಯೊಂದು ಪೋಯರ ಅವಕಾಶ ಉಂಟು. ಪಿರ ಭಾಷಣಕ್ಕೋಸ್ಕರ ಏನು ಪನ್ಪುನಿ ಖಂಡಿತ ಅದ್ಲ. ಇಂಗ್ಲೀಷ್ ಒಂಜಿ ಪದ ಉಂಟು, ಸಬ್ಲಿಮಿನಲ್ ಲರ್ನಿಂಗ್ ಅಂತ. ಕೆಲವು ಕಡೆ ಪೋಂಡ ಏರ್ಲದಲ್ಲ ಪನಡೊಂದಿಜ್ಜಿಗೆ ಕಲ್ಪೋಡೊಂದಿಜ್ಜಿಗೆ ಆ ಅಡೆ ಪೋದು ಪನ್ನಾಗ ಒಂಜಾತ್ ವಿಷಯ ನಮ್ಮ ಐತಾತಿಗೆ ತೆರೆಯೋ ನಂಚಿನ ಒಂದು ವಿಷಯ ಉಂಟು. ಆ ಪಾಸಿಟಿವ್ ಎನರ್ಜಿ ನಿನ್ನ ಬಂತು. ಅವು ಜೋಕಲ್ನ ಕಾರ್ಯಕ್ರಮಕ್ಕೆ ಪೋನಾಗ ಎಂಕಂತ ವೈಯಕ್ತಿಕವಾದ ತಿಕ್ಕುಡು, ಎಷ್ಟು ಜನಕ್ಕೆ ತಿಕ್ಕುಡು ತಿಕ್ಕುಜಿದೆ ಹೆಂಗೆ ಗೊತ್ತಿಚ್ಚು. ಅಂಚಾದ್ರೆ ಇನ್ನು ವಿಶೇಷವಾದ ಖುಷಿ ಕೊರ್ಪುನ ಸಂಗತಿ ದಾದ ಅನ್ಕೊಂಡು ನಮ್ಮ ಜೋಕಲ್ನ ಕಾರ್ಯಕ್ರಮ, ಭಾರತದ ಭವಿಷ್ಯದ ಕಾರ್ಯಕ್ರಮ, ಐಟ್ಲ ವಿಶೇಷವಾದ ಮಲ್ಲ ಸಂಖ್ಯೆ ಪುಂಜೋಕುಲು ಉಪ್ಪುನಂಚಿನ ಕಾರ್ಯಕ್ರಮ. ಯಾನ್ ಖಂಡಿತವಾದ್ಲ ನಮ್ಮ ಜಿಲ್ಲೆದ ವಿಶೇಷತೆ ದಾದ ಪಂಡ ನಮ್ಮ ಜಿಲ್ಲೆಡ್ ಒಟ್ಟು ಸೇರ್ಸಾದ ಒಂಜಿ ಸಮಾಜ ದುಂಬು ಕೊರಪುನಂಚಿನ ಮಲ್ಲ ಮಲ್ಲ ಗುಣ ನಮ್ಮ ಹಿರಿಯಕುಲು ನಮಕ್ ಬಳುವಳಿ ಅದು ಕೊರತೆ. ಐನ ಅರವಿಂದ್ ಪೂಂಜರ್ನಂಚಿನ ಜನಗಳು ದುಂಬು ಕೊರ ಒಂದು ಪೋಂದಿಲ್ಲ. ಏರಾಂಡ್ಲೊಂಜಿ ಬಂಗಡಿತ್ತಂಡ, ಏರಾಂಡ್ಲೊಂಜಿ ಬಂಗಡಿತ್ತಂಡ ನಮ ಎತ್ತು ಬಂಗಡಿತ್ತಲ್ಲ ಮಲ್ಲೆ ಒಂಜಿ ಹೆಲ್ಪ್ ಮನ್ಪುನ, ಒಂಜಿ ಸಹಾಯ ಕೊರ್ಪುನ. ಆ ಸಹಾಯದ ಆಯನ ಪೂರ್ತಿ ಬಂಗದಲ್ಲ ಸರಿ ಹೌದು ಪನ್ಪುನಂದು ಒಪ್ಪುಜಿ. ಆಂಡಲ ನಮ್ಮೊಂಜಿ ಗುಣವು ಈ ಮಣ್ಣದ ಗುಣ, ಆ ಗುಣನ ನಮ್ಮ ಮುಂದುವರಿಸೋಡು ಪೋಪುನ ಪೋಡುದು ಪನ್ಪುನ ದೃಷ್ಟಿ ದಿವೊಂದು ಅರವಿಂದ್ ಪೂಂಜಾರಿ ಈ ಕಾರ್ಯಕ್ರಮ ಅಂತೊಂದಿಲ್ಲ ಒಂದು ಅನಂತ ಖಂಡಿತ ಭಾವಿಸುವುದಿಲ್ಲ.